ನಾವು JDS ಹೊಂದಾಣಿಕೆ ಆಗಿದೆ. ಮುಂದೆ ಬರುವಂತ ಎಲ್ಲಾ ಚುನಾವಣೆಯಲ್ಲೂ ಕೂಡ ಈ ಹೊಂದಾಣಿಕೆಯ ವ್ಯವಸ್ಥೆ ಮುಂದುವರಿಯುತ್ತೆ ಮತ್ತು ಬೈ ಎಲೆಕ್ಷನ್ ಕೂಡ ಈ ಹೊಂದಾಣಿಕೆ ಆಗುತ್ತೆ. ಚನ್ನಪಟ್ಟಣ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡುವಂತ ಕ್ಷೇತ್ರ. ಆ ದೃಷ್ಟಿಯಿಂದ ಅಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಈಗಾಗಲೇ ಕುಮಾರಸ್ವಾಮಿ ಅವರು ಮಾತಾಡಿದ್ದೇನೆ. ಯಾರೇ ಅಭ್ಯರ್ಥಿ ಆದ್ರೂ ಗೆಲ್ಲುವಂಥದ್ದು ಯಾರಿದೆ ಅವ್ರಿಗೆ ವ್ಯವಸ್ಥೆ ಮಾಡ್ಬೋದು, ಮಾಡೋಣ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ. ಅದರಿಂದ JDS BJP ಪ್ರಶ್ನೆ ಅಲ್ಲ, ಗೆಲುವಿನ ಪ್ರಶ್ನೆ. ಗೆಲ್ಲುವಂತ ಅಭ್ಯರ್ಥಿಯನ್ನ ನಾವು ಅಲ್ಲಿ ಕಣಕ್ಕೆ ಇಳಿಸ್ತೀರಿ. ಈ ಕಾಂಗ್ರೆಸ್ ಇವತ್ತೇನ್ ಬೆಲೆ ಏರಿಕೆ ಇವೆಲ್ಲ ದೊಂಬರಾಟ ಅಂತ ಇದೆ, ಇದಕ್ಕೆ ಜನ ಬೈ ಎಲೆಕ್ಷನ್ ಅಲ್ಲಿ ಬುದ್ಧಿ ಕಲಿಸ್ತಾರೆ. ನಾವಿಬ್ರು ಒಟ್ಟಾಗಿ ಹೋಗ್ತೀವಿ, JDS ಮತ್ತು BJP ಒಟ್ಟಾಗಿ ಚುನಾವಣೆ. ಹೌದು, ಮುಂದೆ ಚುನಾವಣೆಗೂ ಒಟ್ಟಾಗಿ, ಮುಂದೆ ನಮ್ಮದೇ ಸರ್ಕಾರ.